ಕೃಪೆಯಿಂದ ಈ ವರ್ಷ ಮುಂಗಾರು ಮಳೆ ಉತ್ತಮವಾಗಿ ಆಗಿರೋದರಿಂದ ಜಿಲ್ಲಾದ್ಯಂತ ರೈತ ಕೂಲಿ ಕಾರ್ಮಿಕರು ಹೊಲಗಳಲ್ಲಿ ಬೆಳೆದಿರುವಂಥ ರಾಗಿ ಫಸಲು ಉತ್ತಮವಾಗಿ ಬಂದಿದೆ, ಒಳ್ಳೆ ಫಸಲು ಬಂದೈತೆ. ಇನ್ನೇನು ಕೆಲವೇ ದಿನಗಳಲ್ಲಿ, ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಆ ರಾಗಿ ಬೆಳೆ ಕಟಾವುಗೂ ಸಹ ಬಂದೈತೆ. ಆ ಕಟಾವುಗೆ ಬಂದಿರುವಂತಹ ರಾಗಿ ಬೆಳೆಯನ್ನು ಹಿಂಗಾರು ಮಳೆಯಿಂದ ಸುರಿಯುತ್ತಿರುವ ಕೆಲವು ಚಂಡಮಾರುತಗಳಿದೆ ಸರ್, ಆಂಧ್ರ ಇರ್ಬೋದು, ಬಂಗಾಳ ಕೊಲ್ಲಿ ಇರ್ಬೋದು, ತಮಿಳುನಾಡು, ಕೇರಳ ಅಂತೇಳಿ ಒಂದೊಂದು ಹದಿನೈದು ದಿನಕ್ಕೆ ಒಂದೊಂದು ಚಂಡಮಾರುತ ಬರ್ತಾ ಇದೆ. ಇದರಿಂದ ರಾಗಿ ಬೆಳೆ ಎಲ್ಲಿ ನಾಶ ಆಗ್ಬಿಡ್ತಾ ಇದೆಯೋ ಅದನ್ನು ನಾವು ಕೊಯ್ಲು ಮಾಡಿದರೆ ಅದನ್ನು ಸಂರಕ್ಷಣೆ ಮಾಡೋದು ಎಲ್ಲಿ ಅಂತೇಳಿ ರೈತ ಕೂಲಿ ಕಾರ್ಮಿಕರಿಗೆ ತಿಳಿಯದಂತಹ ವಿಚಾರವಾಗಿದೆ. ಈ ಕೂಡಲೇ ಮಾನ್ಯ ಕೃಷಿ ಮಂತ್ರಿಗಳಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ರಾಗಿ ಬೆಳೆಗೆ ಸಂರಕ್ಷಣೆಗೆ ಅವಶ್ಯಕತೆ ಇರುವಂತಹ ಟಾರ್ಪಲ್ಲುಗಳನ್ನು ಯಾವುದೇ ರೀತಿಯ ರಾಜಕೀಯ ಒತ್ತಡ ಇಲ್ಲದೆ ಮತ್ತು ಕೃತಕ ಅಭಾವ ಸೃಷ್ಟಿಯಾಗದಂತೆ ಕಟ್ಟ ಕಡೆಯ ರೈತರನ್ನು ಗುರುತಿಸಿ, ಅದೇ ಹೋಬಳಿವಾರು ಕೃಷಿ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಹೇಳಿ ಆ ಒಂದು ಕಟ್ಟ ಕಡೆಯ ಪ್ರತಿ ಹಳ್ಳಿಯಲ್ಲೂ ಎಷ್ಟು ಜನ ಆ ರೈತರಿದ್ದಾರೆ, ಅವ್ರು ಏನು ರಾಗಿ ಕಟಾವು ಮಾಡಿದ್ದಾರೆ, ಅವ್ರಿಗೆ ಅವಶ್ಯಕತೆ ಇರೋ ಟಾರ್ಪಲ್ಗಳು ಏನು ಬೇಕು ಅದನ್ನು ಸಮರ್ಪಕವಾಗಿ ವಿತರಣೆ ಮಾಡಬೇಕು. ಕಾಳಸಂತೆಯಲ್ಲಿ ಸರ್ಕಾರದಿಂದ ಬರುವಂಥ ಈ ಒಂದು ಟಾರ್ಪಲ್ಗಳನ್ನು ಮಾರಾಟ ಮಾಡದಂತೆ ಕ್ರಮ ವಹಿಸಬೇಕು. ಅದರ ಜೊತೆಗೆ ಪ್ರಮುಖವಾಗಿ ಯಾಕಂದರೆ ಇವತ್ತು ಯಾವ ಹಳ್ಳಿಯಲ್ಲಿ ಹೋದ್ರೂ ಎತ್ತುಗಳಿಲ್ಲ. ಯಾಕಂದರೆ ಎತ್ತುಗಳಿಲ್ಲದ ವಿಚಾರವಾಗಿ ಇವತ್ತು ಆಂಧ್ರ ಮೂಲ, ಇದು ತಮಿಳುನಾಡು ಮೂಲದಿಂದ ಈ ರಾಗಿ ಕಟಾವು ಯಂತ್ರಗಳು ಬಂದ್ಬಿಟ್ಟಿದೆ. ಅವು ಏನು ಗೊತ್ತಾ, ಅವರು ಖಾಸಗಿ ವ್ಯಕ್ತಿಗಳಾಗಿರೋದ್ರಿಂದ ಅವ್ರಿಗೆ ಇಷ್ಟ ಬಂದ ರೀತಿಯಲ್ಲಿ ಅವರು ಹತ್ತು ಸಾವಿರ ಕೇಳಿದ್ರು ಕೇಳಿದ್ರು ಎಕರೆಗೆ ಹದಿನೈದು ಸಾವಿರ ಕೇಳಿದ್ರು. ಈ ಒಂದು ಕೃಷಿ ಅಧಿಕಾರಿಗಳ ಹಿಡಿತದಲ್ಲಿ ಖಾಸಗಿ ಯಂತ್ರೋಪಕರಣ ಅಂದರೆ ಕ ರಾಗಿ ಕಟಾವು ಯಂತ್ರ ಮಾಲೀಕರಿಲ್ಲ. ಅದಕ್ಕೋಸ್ಕರ ಅದಕ್ಕೊಂದು ಕಾನೂನು ತರಬೇಕು. ಅವರು ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ರೈತ ಪರ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಕೃಷಿ ಅಧಿಕಾರಿಗಳನ್ನು ಮತ್ತೆ ಏನು ಕಟಾವು ಯಂತ್ರಗಳು ಬಂದಿದೆ ಅವರ ಮಾಲೀಕರನ್ನು ಸಭೆ ಕರೆದು ಇಂತಿಷ್ಟು ಅಂದರೆ ಜಿಲ್ಲಾಡಳಿತನೇ ಅದಕ್ಕೆ ನಿಗದಿ ಮಾಡಬೇಕು, ಬೆಲೆ ನಿಗದಿ ಮಾಡಬೇಕು. ನಿಗದಿ ಮಾಡುವ ಇಲ್ಲ ಅಂದರೆ ಕೃಷಿ ದಾರಿ ಯಂತ್ರಗಳ ಒಂದು ಸರ್ಕಾರದ ಯೋಜನೆಯಲ್ಲಿ ಕೃಷಿ ಇಲಾಖೆ ಅಧಿಕಾರಿಗಳೇ ಈ ರಾಗಿ ಕಟಾವು ಮಾಡಲು ಯಂತ್ರಗಳು ಕೊಟ್ಟರು ನಮ್ಮ ಅಭ್ಯಂತರ ಇಲ್ಲ. ಒಟ್ಟಾರೆಯಾಗಿ ಮುಂಗಾರು ಮತ್ತು ಹಿಂಗಾರು ಮಳೆಯಿಂದ ಉತ್ತಮ ಬೆಲೆಯಾಗಿರುವ ರಾಗಿಯನ್ನು ಸಂರಕ್ಷಣೆ ಮಾಡಲು ಸರ್ಕಾರದಿಂದ ಉಚಿತವಾಗಿ ಟಾರ್ಪಲ್ಗಳನ್ನು ವಿತರಣೆ ಮಾಡುವ ಜೊತೆಗೆ ರಾಗಿ ಕಟಾವು ಮಾಡಲು ಅವಶ್ಯಕತೆ ಇರುವ ಯಂತ್ರೋಪಕರಣಗಳನ್ನು ಜಿಲ್ಲಾಡಳಿತದಿಂದ ಮತ್ತು ಕೃಷಿ ಇಲಾಖೆಯಿಂದ ಸಬ್ಸಿಡಿ ದರದಲ್ಲಿ ಉಚಿತವಾಗಿ ನೀಡುವ ಮುಖಾಂತರ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅದರ ಜೊತೆಗೆ ಇವತ್ತು ಪುರಾತನ ಕಾಲದಲ್ಲಿದ್ದ ಕಣಗಳು ಮಾಯ ಆಗ್ಬಿಟ್ಟೈತೆ, ಒಂದು ಪ ಕಣ ಕೂಡ ಇಲ್ಲ. ಆ ಕಣಗಳಿಲ್ಲದ ಕಾರಣ ಇವತ್ತು ರಾಜ್ಯ ಮತ್ತು ರಾಷ್ಟ್ರೀಯ ಗ್ರಾಮೀಣ ರಸ್ತೆಗಳಲ್ಲಿ ಒಕ್ಕಲ್ತನ ಮಾಡ್ತಾ ಇದ್ದಾರೆ. ಅದರಿಂದ ಪ್ರತಿ ವರ್ಷ ಒಂದಲ್ಲ ಒಂದು ಅಪಘಾತಗಳಾಗಿ ವಾಹನಗಳು ಬೆಂಕಿ ಹಚ್ಚಿಕೊಂಡು ಇವತ್ತು ಅಪಘಾತಗಳು ಸೃಷ್ಟಿಸಾದ್ರಿಂದ ಅದರಲ್ಲಿ ಕೃಷಿ ಇಲಾಖೆಯಿಂದ ಯಾವುದೇ ಕಾರಣಕ್ಕೂ ರಾಷ್ಟ್ರೀಯ, ರಾಜ್ಯ ಮತ್ತು ಗ್ರಾಮೀಣ ರಸ್ತೆಗಳಲ್ಲಿ ರಾಗಿ ಒಕ್ಕಣೆ ಮಾಡದಂತೆ ಕರಪತ್ರದ ಮುಖಾಂತರ ಜಾಗೃತಿ ಮೂಡಿಸಿ ಆಗುವ ಅನಾಹುತಗಳಿಂದ ರೈತರನ್ನು ರಕ್ಷಣೆ ಮಾಡಬೇಕು. ಮತ್ತು ಈ ಒಂದು ಪ್ರತಿ ಹಳ್ಳಿಯಲ್ಲೂ ಸಹ ರಾಗಿ ಕಣಗಳನ್ನು ಮಾಡಿಕೊಳ್ಳುವ ಮುಖಾಂತರ ರೈತರಿಗೆ ಅನುಕೂಲ ಮಾಡಿಕೊಳ್ಳೋದು ಈ ಮೂಲಕ ಮಾನ್ಯರನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಅಂದರೆ ಯಾವ ಹಳ್ಳಿಯಲ್ಲಿ ನೋಡು ಆಲ್ರೆಡಿ ಇದೆ. ಅದು ಈಗ ಕಟಾವ್ಗೂ ಬಂದೈತೆ. ಕಟಾವ್ಗೆ ಬಂದ ಹಿನ್ನೆಲೆ ಏನಾಗ್ತಾ ಇದೆ ಅಂದರೆ ಹಿಂಗಾರು ಮಳೆ ಚಂಡುಮಾರುತಗಳು ಜಾಸ್ತಿ ಆಗ್ತಾ ಇದೆ. ಪ್ರತಿ ವರ್ಷನೂ ಏನು ಮಾಡ್ತಾರೆ ಅಂದರೆ ಟಾರ್ಪಲ್ಗಳು ಬರ್ತಾ ಇದೆ. ಕೆಲವು ರಾಜಕೀಯ ಒತ್ತಡ, ಏ ನಾನಪ್ಪ ಅಕ್ಷಯ ಸರ್, ನಾನು ಎಮ್ ಎಲ್ ಎ ಕಡೆಯವರು, ಎಂ ಪಿ ಕಡೆಯವರು, ಕೊಡ್ರಿ ಕೊಡ್ರಿ ಅಂತೇಳಿ ಒತ್ತಡ ಹಾಕ್ತಾರೆ. ಕಟ್ಟ ಕಡೆ ರೈತರಿಗೆ ಸಿಗ್ತಾ ಇಲ್ಲ, ಅದು ಇದಾಗ್ತದೆ. ಅದೇ ಇನ್ನೊಂದು ಅಂಗಡಿಗಳಲ್ಲಿ ಒಂದು ಟಾರ್ಪಲ್ ಸಿಕ್ಕ ತೊಗೊಬೇಕಾದ್ರೆ ಒಂದು ಕ್ವಿಂಟಾಲ್ ರಾಗಿ ಬೆಲೆ ಕೊಡಬೇಕು, ಒಂದಲ್ಲ ಎರಡು ಕ್ವಿಂಟಾಲ್ ರಾಗಿ ಬೆಲೆ ಕೊಡಬೇಕು, ಆ ಪರಿಸ್ಥಿತಿ ಇದೆ. ಅದ್ರ ಜೊತೆಗೆ ಈ ತಮಿಳ್ನಾಡಿಂದ ಯಂತ್ರಗಳು ಬಂದವೆ, ಇನ್ನು ರಾಗಿ ಕಟಾವು ಯಂತ್ರಗಳು. ಎಕರೆಗೆ ಅವ್ರು ಇವಾಗಲೇ ಹತ್ತು ಹತ್ತು ಸಾವಿರ ರೂಪಾಯಿ ಫಿಕ್ಸ್ ಮಾಡೋದು. ಅದಕ್ಕೋಸ್ಕರ ನೀವು ಯಾಕಂದರೆ ಹೋಬ್ಳಿ ಮತ್ತು ಇಲ್ಲಿ ತಾಲೂಕಲ್ಲಿ ನೀವು ಇರೋದ್ರಿಂದ ಸಾಹೇಬ್ರ ಗಮನಕ್ಕೆ ತಂದು, ಡಿ ಡಿ ಮೇಡಮ್ ಗಮನಕ್ಕೆ ತಂದು ರಾಗಿ ಕಟಾವು ಯಂತ್ರಗಳ ಬೆಲೆ ನಿಗದಿ ಮಾಡಬೇಕು. ಮತ್ತು ರಾಗಿ ಸಂರಕ್ಷಣೆ ಮಾಡೋಕೆ ಬಡವರಿಗೆ ಟಾರ್ಪಲ್ ವಿತರಣೆ ಮಾಡಬೇಕು. ಇವೆರಡು ವಿತರಣೆ ಮಾಡುವ ಮುಖಾಂತರ ಸಂಕಷ್ಟದಲ್ಲಿರುವ ರೈತರ ಒಂದು ರಕ್ಷಣೆ ಮಾಡಬೇಕು ಅಂತೇಳಿ ನಾವು ಒಂದು ಮನವಿ ಕೊಡ್ತೇವೆ. ಕೊಡ್ರಿ. ಹಿಂಗೆ ಹಿಂಗೆ ಹಂಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷಯ್ ಅಂತ ಹೇಳ್ಬಿಟ್ಟು ಕೃಷಿ ಅಧಿಕಾರಿ MULBAGAL ತಾಲೂಕಿಂದ ಮಾತಾಡ್ತಾ ಇದ್ದೇನೆ. ಈಗಾಗಲೇ ರೈತ ಸಂಘದವರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಸಮಿತಿಯಿಂದ ನಮಗೊಂದು ಲೆಟರ್ ಕೊಟ್ಟಿದ್ದಾರೆ. ಆ, ಸರ್ಕಾರದ ಬರುವಂತ ಟಾರ್ಪಲ್ಗಳು ಎಲ್ಲ ಕಟ್ಟ ಕಡೆ ರೈತರಿಗೂ ತಲುಪಬೇಕು ಅಂತ ಹೇಳ್ಬಿಟ್ಟು. ಅದಾಗ್ಲೇ ಆಮೇಲೆ ತಮಿಳುನಾಡು ಕಡೆಯಿಂದ ಕೃಷಿ ಯಂತ್ರೋಪಕರಣಗಳು ರೈತ ಆ, ಏನದು ರಾಗಿ ಕಟಾವು ಯಂತ್ರಗಳಿಗೆ ಒಂದ್ ಎಕರೆಗೆ ಹತ್ತು ಸಾವಿರ ರೂಪಾಯಿ ಆಗ್ಲೇ ನಿಗದಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ಅದಕ್ಕೆ ರೇಟ್ ಫಿಕ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಮನವಿ ಕೊಟ್ಟಿದ್ದಾರೆ. ನಾವು ಅದನ್ನ ಈಗ ಕುಲಂಕುಷವಾಗಿ ಪ ಇದನ್ನ ಪರಿಗಣಿಸಿ ನಮ್ಮ ಏರ್ ಅಧಿಕಾರಿಗಳಿಗೆ ನಾವು ಕೊಡ್ತೀವಿ. ಹಾಗೂ ನಮಗೆ ಬರಬೇಕಾಗಿರುವಂತ ಟಾರ್ಪಲ್ಗಳಿಗಿಂತ ಹೆಚ್ಚಾಗಿ ಈ ಸತಿ MULBAGALಗೆ ಬೇಕು ಅಂತ ಹೇಳ್ಬಿಟ್ಟು ನಾವು ಜೆ ಡಿ ಎ ಮೇಡಮ್ ಅವ್ರಿಗೂ ರಿಕ್ವೆಸ್ಟ್ ಮಾಡಿಕೊಂಡು ಎಲ್ಲ ರೈತರಿಗೂ ಸಿಗುವಂಗೆ ನಾವು ಇದು ಮಾಡ್ತೀವಿ. ಈಗ ಆಗುತ್ತೆ. ನಾವು ನಾಳೆನೇ ಈಗ ಲೆಟರ್ ಕೊಟ್ಟಿದ್ದಾರಲ್ವ, ನಾಳೆನೇ ಜೆ ಡಿ ಎ ಮೇಡಮ್ಗೆ ಒಂದು ಪ್ರೊಸೆಸ್ ಇದು ಕಳಿಸ್ತೀವಿ, ಲೆಟರ್ ಕಳಿಸ್ತೀವಿ. ಅವ್ರ ಕಡೆಯಿಂದ ನೋಡ್ಕೊಂಡು ಆದಷ್ಟು ಬೇಗನೆ ಈ ಕಟಾವು ಇನ್ನೇನು ಸ್ಟಾರ್ಟ್ ಆಗುತ್ತೆ, ಈಗೆಲ್ಲ ರಾಗಿ ಎಲ್ಲ ಸಮೃದ್ಧವಾಗಿ ಬೆಳೆದಿದೆ, ಅದನ್ನೆಲ್ಲ ಕಟಾವು ಹಂತಕ್ಕೆ ಬರೋ ಮುಂಚೆ ನಾವು ಕೊಡೋದಕ್ಕೆ ತ- ಪ್ರಯತ್ನ ಪಡ್ತೀವಿ. Thank you.